ನಾನು ಹೇಳಿದ್ದೆಲ್ಲ ನೀವು ಫಾಲೋ ಮಾಡು ಕೂಡ ನಿಮ್ಗೆ ಏನೂ ರಿಸಲ್ಟ್ಸ್ ಬಂದಿಲ್ಲ ಅಂತ ಹೇಳಿದ್ರೆ ನೀವೇನು ಅಮೌಂಟ್ ಕೊಟ್ಟಿರೋ ನಿಮ್ಗೆ ರಿಟರ್ನ್ ಕೊಡ್ತೀನಿ. It's my challenge, money back guarantee. ಅದನ್ನು ತಗೊಳ್ಳೋಕ್ಕೆ ನೀವು ರೆಡಿ ಇದ್ದರೆ. ಹೌದು, ನಾನು ದಪ್ಪ ಇದ್ದೀನಿ, ಅದಕ್ಕೇನಿವಾಗ ನಿನಗೇನು ಕಷ್ಟ? ನನ್ನ ದುಡ್ಡು ನನ್ನಿಷ್ಟ, ನನ್ನ ದೇಹ, ನೀನು ಯಾವನ್ ಕೇಳೋಕ್ಕೆ? ಹೀಗೆ ಸಾಕಷ್ಟು ಜನ ನನಗೆ ಇನ್ವೈಟ್ ಮಾಡ್ಬೇಕಾದ್ರೆ ನ್ಯೂಟ್ರಿಷನ್ ಸೆಂಟರ್ಗೆ ಹೇಳಿದ್ದಾರೆ, ಹೇಳ್ತಾನೂ ಇದ್ದಾರೆ, ಮುಂದಕ್ಕೆ ಹೇಳ್ತಾನೂ ಇರ್ತಾರೆ. ಯಾಕೆ ಇವರೆಲ್ಲ ಹೀಗೆ? ಒಂದು ಕಾಲದಲ್ಲಿ ನಾನು ಹಿಂಗೆ ಇದ್ದೆ, ಈಗ ಹೆಂಗೆ ಚೇಂಜಸ್ ಅದೇ? ಯಾಕೆ ಜನಗಳ ಮೈಂಡ್ಸೆಟ್ ಇನ್ನೂ ಹಾಗೆ ಇದೆ? ಸೊ ಈಗೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಬರೋಣ. ಮತ್ತು ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ನಾವೊಂದು ಮಿಸ್ ಮಾಡ್ತಿರೋಂಥ ಕೆಲವೊಂದಷ್ಟು ಇನ್ಫಾರ್ಮೇಷನ್ಸ್ನ ಇಲ್ಲಿ ವಿಚಾರಣೆ ಮಾಡ್ತಾ ಬರೋಣ. ಓಕೆ, ಮತ್ತಿನ್ಯಾಕೆ ತಡ, ಈ ವಿಡಿಯೋನ ಶುರು ಮಾಡೋಣ. ಇನ್ನು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿಲ್ಲ, ಫಾಲೋ ಮಾಡಿ. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ, ನಿಮ್ಗೆ ಏನು ಅನಿಸ್ತು ಕಮೆಂಟ್ ಮಾಡಿ, ಅಥವಾ ನಾನು ಏನಾದ್ರು ಮಿಸ್ ಮಾಡಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋನ ಯಾರಿಗೆ ಶೇರ್ ಮಾಡಬೇಕಂತ ಗೊತ್ತಿದೆಯಲ್ಲ ಅವ್ರಿಗೆ ನೀವು ಮಾಡಬಹುದು. ವಿಡಿಯೋ ಶುರು ಮಾಡೋ ಸ್ಟೇಜ್ನಲ್ಲಿ ನಮಗೆ ಚಿಕ್ಕ ವಯಸ್ಸಲ್ಲಿ ಒಂದು ಗಾದೆ ಇರುತ್ತೆ, ನನಗೆ ಕೊಬ್ಬು ಜಾಸ್ತಿ, ಹೇಳಿದ ಮಾತು ಕೇಳಲ್ಲ, ಹೇಳಿದ ಮಾತು ಕೇಳಲ್ಲ ಅಂತ ಹೇಳಿ ನಮ್ಮ ತಂದೆ ತಾಯಿ, ಸುತ್ತಮುತ್ತ ಇರೋ ಮನೆಯವರು ಎಲ್ಲರೂ ಹೇಳಿರ್ತಾರೆ. ಇನ್ನು ನಮ್ಮ ಟೀಚರ್ಸ್ಗಳಂತೂ ಲೆಕ್ಕ ಇಲ್ದಷ್ಟು ಥರ ಹೇಳಿರ್ತಾರೆ. ಅದು ಆಬ್ವಿಯಸ್ಲಿ ಇನ್ನು ಕೆಲಸ ಮಾಡೋದ್ರಲ್ಲಂತೂ ಹೇಳ್ತಾನೆ ಇರ್ತಾರೆ, ಹೇಳಲೇಬೇಕು, ಹಂಗಾಗ್ಬಿಟ್ಟಿದೆ. ಇದು ನಿಜ ಅಂತ ನನಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಎಷ್ಟೋ ದಿವಸ ನಂಗೆ ಗೊತ್ತಾಯಿತು, ಅದು ಆ್ಯಕ್ಚುಲಿ ಆ ವರ್ಡ್ ನಿಜ. ನಮ್ಮ ದೇಹದಲ್ಲಿ ಕೊಬ್ಬು ಜಾಸ್ತಿ ಇದ್ದರೆ, ಮಾಂಸಕ್ಕಿಂತ ಜಾಸ್ತಿ ಇದ್ದರೆ ಅದು ನಮ್ಮ ಮಾತು ನಮ್ಗೆ ಕೇಳೋದೇ ಇಲ್ಲ, ಹಂಗಿರುತ್ತೆ. ಯಾಕಂದರೆ ಬಾಡಿನಲ್ಲಿ ಯಾವಾಗ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಆಗಿ ಮಸಲ್ಸ್ ಕ್ವಾಲಿಟಿ ಡಿಕ್ರೀಸ್ ಆಗುತ್ತೋ ಅವಾಗ ನಮ್ಮ ಬಾಡಿ ಸ್ಥಿಮಿತತೆ ಕಳ್ಕೊಳ್ಳುತ್ತೆ, ಲೋ ಎನರ್ಜಿ ಮತ್ತು ಪರ್ಫಾರ್ಮೆನ್ಸ್ ಕಡಿಮೆ ಇರುತ್ತೆ. ನಮಗೆ ಏನು ಡೇ ಟು ಡೇ ಲೈಫಲ್ಲಿ ಏನು ಮಾಡಬೇಕು ಅಂತ ಅನ್ಸಲ್ಲ, ಈ ಥರ ಒಂಥರ ಲೇಜಿ ಲೇಜಿ ಅನಿಸುತ್ತೆ. ಮತ್ತು ಇಮ್ಮಿಡಿಯೇಟ್ಲಿ ಟ್ರಿಗರ್ ಆಗುತ್ತೆ, ಕೋಪ ಫಾಸ್ಟಾಗಿ ಬರುತ್ತೆ. ಮತ್ತು ಏನಂತಾರೆ, ರಿಯಾಕ್ಷನ್ಸ್ಗಳು ಫಾಸ್ಟಾಗಿ ಕೊಡ್ತೀವಿ. ಅಂದರೆ ಕೋಪ ಆಗಲಿ ಅಥವಾ ಆ್ಯಂಗ್ಸೈಟಿ ಆಗಲಿ ಪ್ರತಿಯೊಂದು ಇನ್ಸ್ಟಂಟ್ ಕ್ವಿಕ್ಕಾಗಿ ಬರುತ್ತೆ. ಇದೆಲ್ಲದೂ ಕೂಡ ನಮ್ಮ ಬಾಡಿನಲ್ಲಿ ಕೊಬ್ಬು ಜಾಸ್ತಿ ಆಗೋದು ಕೂಡ ಒಂದು ಕಾರಣ. ಮತ್ತು ನಾನು ವೆಯ್ಟ್ ಲಾಸ್ ಮಾಡೋಂಥ ಟೈಮಲ್ಲಿ ತುಂಬ ಜನ ಎಲ್ಲ ನನಗೆ ಹೇಳ್ತಾಯಿದ್ರು, ನಿಂಗೆ ಯಾಕೋ ಈ ನಡುವೆ ಹೊಟ್ಟೆ ಬರ್ತಿದೆ ಹೊಟ್ಟೆ ಬರ್ತಿದೆ ಅಂತೆಲ್ಲ ಹೇಳ್ತಿದ್ರು. ನಾನು ಬಿಫೋರ್ ಈ ಹರ್ಬಲ್ ಲೈಫ್ ಜರ್ನಿ ಶುರು ಆಗುತ್ತಾ ಮುಂಚೆ ನಾನು ಬ್ಯಾಡ್ಮಿಂಟನ್ ಏನೇನು, ನನಗೆ ಫಸ್ಟ್ ವಿಡಿಯೋ ಯಾರು ನೋಡಿಲ್ವೋ ನೋಡಿ, ಬ್ಯಾಡ್ಮಿಂಟನ್ನು ಕ್ರಿಕೆಟ್ ಇವೆಲ್ಲ ಆಡ್ತಿದ್ದೆ ಸಣ್ಣ ಆಗೋದಕ್ಕೋಸ್ಕರ. ಅವಾಗೆಲ್ಲ ನನಗೆ ತುಂಬ ಜನ ಎಲ್ಲ ಹೇಳ್ತಾ ಇದ್ರು. ಅದರಲ್ಲಿ ಕೆಲವರು ಹರ್ಬಲ್ ಲೈಫರು ಇರ್ಬೋದು, ನಂಗೆ ಗೊತ್ತಿಲ್ಲ, ನಂಗೆ ಅಷ್ಟು ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಬಟ್ ನಾರ್ಮಲಾಗಿ ನನಗೆ ಚೆನ್ನಾಗಿ ಫಿಟ್ ಆ್ಯಂಡ್ ಫೈನ್ ಆಗಿದ್ದವರೆಲ್ಲ ಹೇಳ್ತಾ ಇದ್ರು, ನಿನಗೆ ಹೊಟ್ಟೆ ಬರ್ತಿದೆ, ಡೇ ಬೈ ಡೇ ನಿಂಗೆ ಹೊಟ್ಟೆ ಬರ್ತಿದೆ ಹೊಟ್ಟೆ ಬರ್ತಿದೆ, ದಪ್ಪ ಆಗ್ತಿದ್ಯಾ ಅಂತ ಹಿಂಗೆಲ್ಲ ಹೇಳಿದ್ರು. ನನಗೆ ಸ್ಟಾರ್ಟಿಂಗಲ್ಲಿ ಅದನ್ನ ತಲೆಗಡ್ಸ್ಕೊಳ್ತಿರ್ಲಿಲ್ಲ, ಬಟ್ ಹೋಗ್ತಾ ಹೋಗ್ತಾ ಕೋಪ ಜಾಸ್ತಿ ಬರೋಕ್ಕೆ ಶುರು ಆಯ್ತಾಯಿತ್ತು ತುಂಬ. ಒಂದು ಸರ್ಟನ್ ಆಫ್ ಟೈಮಲ್ಲಿ ತುಂಬ ಜನಕ್ಕೆ ನಾನು ಹೇಳ್ಬಿಟ್ಟಿದ್ದೀನಿ, ನನ್ನ ಇಷ್ಟ, ನಿನ್ಗೇನು ಕಷ್ಟ, ಹೊಟ್ಟೆ ತನಕ ಬರಲಿ ಬಿಡು, ಏನು ಪ್ರಾಬ್ಲಮ್ಮು ಹಂಗೆ ಅನ್ಕೊಂಡ್ಬಿಡ್ತಿದ್ದೆ. ಇನ್ನು ಸಮ್ಟೈಮ್ಸ್ ಅವ್ರು ಹಂಗೆ ಹೇಳಿದ ತಕ್ಷಣ ಮನಸ್ಸಲ್ಲಿ ಒಂದು ಕ್ವಶನ್ಸ್ ಬರ್ತಿತ್ತು, ಹೌದು ನನ್ನ ಕೆಲಸ ಚೇಂಜಸ್ ಆಯಿತು, ಕೂತ್ಕೊಂಡು ಮಾಡೋವಂಥ ಕೆಲಸ, computer work, clerical related job obviously ಹಿಂಗೆ ಇರುತ್ತೆ. ಮೊದಲು ಬೈಕ್ ಇರಲಿಲ್ಲ, ಇವಾಗ ಬೈಕ್ ಬಂತು, ಹೌದು ನನ್ನ ದಪ್ಪ ಆಗೋದಕ್ಕೆ ಇದೊಂದು ರೀಸನ್ ಅಲ್ವಾ ಅಂತೇಳಿ ನನಗೆ ನನ್ನ ಸಮಾಧಾನ ಕೊಟ್ಕೊಂಡ್ಬಿಡ್ತಿದ್ದೆ. ಇನ್ನು ಸೆಕೆಂಡ್ ಸ್ಟೇಜಲ್ಲಿ ನಮ್ಮದು ಜೆನೆಟಿಕ್ಸ್ನ ನಾನು ರೀಸನ್ ಮಾಡಿ ಇಟ್ಕೊಂಡು ಹೇಳಕ್ಕೆ ಶುರು ಮಾಡ್ತಿದ್ದೆ. ಇಲ್ಲ, ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ದಪ್ಪ, ನಮ್ಮ ಅಜ್ಜಿ ದಪ್ಪ, ಅವರೆಲ್ಲ ದಪ್ಪ ಇರೋದ್ರೆ ನಾನು ಕೂಡ ದಪ್ಪ ಇದ್ದೆ. ಅವರೆಲ್ಲ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ, ಆದ್ರೂ ಅವ್ರು ಹಾಗೆ ದಪ್ಪನೇ ಇದ್ದಾರೆ. ಬಟ್ ನಾನು ಬೇರೆ ಎಲ್ಲ ಕೆಲಸಗಳು ಚೆನ್ನಾಗೇ ಮಾಡ್ತಾ ಇದ್ದೀನಿ, ಅವ್ರಿಗಿಂತನೂ ಬೆಟರಾಗಿ ಮಾಡ್ತಿದ್ದೀನಿ. ಬಟ್ ನಾನು ದಪ್ಪ ಇದ್ದೀನಿ, ನನಗೇನತ್ರ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಹಿಂಗೆ ನಾನು ನ್ಯೂಟ್ರಲ್ ಆಗ್ಬಿಡ್ತಿದ್ದೆ. ಹಿಂಗೆ ನನಗೆ ನೀವು ಕೂಡ ತುಂಬ ಜನ ಮಾಡಿರ್ತಾರೆ. ಯಾರು ಮಾಡಿದರೆ ಕಮೆಂಟ್ ಮಾಡಿ. ಮತ್ತು ಸಣ್ಣ ಇದ್ದವರು ಅಷ್ಟೇ, ಅಂಡರ್ ವೇಟ್ ಇದ್ದವರು ಅಷ್ಟೇ. ನಮ್ಮಮ್ಮ ದಪ್ಪ, ನಮ್ಮಮ್ಮ ಸಣ್ಣ, ನಮ್ಮಪ್ಪ ಸಣ್ಣ, ಅಥವಾ ನಮ್ಮ ಸೋದರ ಮಾವ ಸಣ್ಣ, ಸೋದರತ್ತೆ ಸಣ್ಣ, ಅದಕ್ಕೆ ನಾನು ಸಣ್ಣ ಇದ್ದೀನಿ ಅಂತ ಹೇಳಿ ನಾವೇನು ಮಾಡ್ತೀವಿ, ಫೋಟೋದಲ್ಲಿರೋರ ಬಗ್ಗೆನೋ ಅಥವಾ ಮನೇಲಿರೋರ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ಅದರಲ್ಲಿ ನಾನು ಕೂಡ ಒಬ್ಬ ಆಗಿದ್ದೆ. ಆದರೆ ನನಗೆ ನ್ಯೂಟ್ರಿಷನ್ ಕ್ಲಬ್ಗೆ ಸೇರ್ಕೊಂಡ ಮೇಲೆ ನನಗೆ ಅರ್ಥ ಆಗಿದ್ದು, ಹೌದು, ದಪ್ಪ ಇರೋರು ಹೇಳಿದ ಮಾತು ಕೇಳೋದಿಲ್ಲ, ಅದಕ್ಕೆ ನಮ್ಮ ಬಾಡಿಯಲ್ಲಿರೋ ಕೊಬ್ಬು ಹಂಗೆ ಮಾಡಿಸ್ತಾ ಇರ್ತದೆ. ಹಾಗಿದ್ರೆ ಕೊಬ್ಬು ಜಾಸ್ತಿ ಇದ್ದರೆ ಕೇವಲ ಕೋಪ ಮಾತ್ರ ಬರ್ಸಲ್ಲ, ಅಥವಾ ಈ ಥರ ಉದ್ದಟತನವಾಗಿ ಮಾತಾಡೋದು ಮಾತ್ರ ಅಲ್ಲ, ವೆಯ್ಟ್ ಜಾಸ್ತಿ ಆಗ್ತಿದ್ದಂಗೆ ಇನಿಷಿಯಲಿ ಏನೇನು ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗ್ತಾ ಬರುತ್ತೆ, ಏನು ಬರಬಹುದು ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕೇಳೋದಕ್ಕೇನೋ ಚೆನ್ನಾಗಿರ್ತದೆ, ಅದು ಅನುಭವಿಸೋಕೆ ಕಷ್ಟ ಇರ್ತದೆ. ಇದಕ್ಕೆ ನಾನು ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ. ನಾನು ಹರ್ಬಲೈಫ್ ಒಳಗೆ ಬಂದು ನಾನು ಚೆನ್ನಾಗಿ ಆಗ್ತಾ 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 ನಾನು ಕೋಚ್ ಆಗಿ ಶುರು ಆದಮೇಲೆ ಕೆಲವ್ರನ್ನ ಗೊತ್ತಿರೋನು ಕರಿತಿದ್ದೆ. ಅದರಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಿದ್ರು ಡಾಕ್ಟರ್ಸ್ಗಳಾಗಿರಲಿ ಅಥವಾ ಹಾಸ್ಪಿಟಲ್ ನರ್ಸ್ಗಳಾಗಿರ್ತು, ಹಾಸ್ಪಿಟಲ್ ಸ್ಟಾಫ್ ಆಗಿರಲಿ, ತುಂಬ ಜನ ಕರಿತಿದ್ದೆ. ಅವರು ಕೂಡ ಬರ್ತಿದ್ರು. ಆ ಒಂದಷ್ಟು ಜನ ಕರೆದೆಲ್ಲ ಬಿಟ್ಟ ಮೇಲೆ ಸ್ಟ್ರೇಂಜರ್ಸ್ನ ಕರೆಯೋಕ್ಕೆ ಶುರು ಮಾಡಿದೆ. ಅಂದರೆ ಎಲ್ಲೋ ನನ್ನ ಕಣ್ಣು ಕಾಣಿಸೋ ದಪ್ಪ ಇರೋರು, ತುಂಬ ಪ್ರಾಬ್ಲಮ್ಸ್ ಇರೋರನ್ನೆಲ್ಲ ಕರೆಯೋಕ್ಕೆ ಶುರು ಮಾಡ್ತಿದ್ದೆ. ಬನ್ನಿ ನ್ಯೂಟ್ರಿಷನ್ ಕ್ಲಬ್ಗೆ, ಪ್ರಾಬ್ಲಮ್ ನಿಮ್ಗೆ ಹೆಲ್ಪ್ ಆಗ್ಬೋದು, ನಿಮ್ಮ ಹೆಲ್ತ್ನ ಇನ್ನೂ ಕೂಡ ಬೆಟರ್ ಮಾಡ್ಕೊಳ್ಳೋದಕ್ಕೆ ನ್ಯೂಟ್ರಿಷನ್ ಕ್ಲಬ್ ನಿಮ್ಗೆ ಹೆಲ್ಪ್ ಮಾಡುತ್ತೆ, ಒಳ್ಳೆ ಬ್ರೇಕ್ಫಾಸ್ಟ್ ಸಿಗುತ್ತೆ, ಹಿಂಗೆಲ್ಲ ಇನ್ವೈಟ್ ಮಾಡ್ತಿದ್ದೆ. ಅದು ಕೆಲವರು ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಿದ್ರು, ಓಕೆ ಸರ್ ಬರ್ತೀನಿ, ಆಯಿತು ನೋಡೋಣ ಮಾಡೋಣ ಅಂತಿದ್ರು. ಇನ್ನು ಕೆಲವರು ಭಯಕ್ಕೆ ಬಂದ್ಬಿಡೋದು, ಹೀಗೆಲ್ಲ ಮಾಡ್ತಿದ್ರು. ನಿಮ್ಮಲ್ಲಿ ಕೂಡ ನನ್ನ ವೀಡಿಯೋಸ್ ನೋಡಿದ್ರೆ ತುಂಬ ಜನ ಅಸೋಸಿಯೇಟ್ ಕೂಡ ಇರ್ತೀರ, ನಿಮಗೂ ಈ ಥರ ಅಭಿಪ್ರಾಯ ಆಗಿರುತ್ತೆ, ಅಥವಾ ಈ ಥರ ನಿಮಗೂ ಕೂಡ ಒಳ್ಳೊಳ್ಳೆ ಅನುಭವಗಳಾಗಿರುತ್ತೆ. ನನಗೆ ಇಷ್ಟು ತುಂಬಾ ಆಗ್ತಿತ್ತು. ನನಗೆ ಇನಿಷಿಯಲಿ ನನಗೂ ಒಂಥರ ಬೇಜಾರಾಗ್ತಿತ್ತು, ಏನು ಇವರು ಇಷ್ಟು ದಪ್ಪ ಇದ್ದಾರೆ, ಎಷ್ಟು ಅಸಹ್ಯವಾಗಿ ಕಾಣಿಸ್ತಿದ್ದಾರೆ, ಕಡಿಮೆ ಏಜು, ಬರೀ ಮೂವತ್ತೈದು ನಲವತ್ತು ವರ್ಷಕ್ಕೆ ಹಿಂಗೆಲ್ಲ ಇದ್ದಾರಲ್ಲ, ಇವ್ರಿಗೇನು ಅನ್ಸಲ್ವಾ, ಮತ್ತೆ ಅಷ್ಟು ದೊಡ್ಡ ದೇಹ ಇಟ್ಕೊಂಡು ಪಾರ್ಕಲ್ಲಿ ಎಗರೋದು ಜಿಗ್ಗಿದೆಲ್ಲ ಮಾಡ್ತಾರೆ, ಮಂಡಿ ಏನಾಗಲ್ಲ, ಅಥವಾ ಮೂಳೆಗಳಿಗೆ ಏನಾಗಲ್ಲ, ಪ್ರಾಬ್ಲಮ್ಸ್ ಏನಾಗಲ್ಲ, ಅಥವಾ ಸಡನ್ ಆಗಿ ಇಷ್ಟು ಏನದು ಹಾರ್ಟ್ ರೇಟ್ ಜಾಸ್ತಿ ಆಗುವಂಥ ಎಕ್ಸಸೈಸ್ ಎಲ್ಲ ಸಡನ್ ಆಗಿ ಮಾಡ್ತಿದಾರಲ್ಲ, ಏನಾದರೂ ಹಾರ್ಟ್ಗೆ ಏನಾದರೂ ಇಶ್ಯೂಸ್ಗಳಾದರೆ ಯಾರು ನೋಡ್ತಾರೆ, ಹಿಂಗೆಲ್ಲ ಅಂದ್ಕೊಳ್ತಿದ್ದೆ. ಬಟ್ ಗೊತ್ತಿಲ್ಲ, ಅದರಲ್ಲಿ ತುಂಬ ಜನಕ್ಕೆ ಹೆಲ್ತ್ನ ಚೆನ್ನಾಗಿ ಮಾಡ್ಕೋಬೇಕನ್ನೋ ಕಾನ್ಷಿಯಸ್ ಸರಿಯಾಗಿ ಗೊತ್ತಿಲ್ಲ ಅಷ್ಟು. ತುಂಬ ಜನಕ್ಕೆ ಸಣ್ಣ ಆಗ್ಬೇಕನ್ನೋ ಆಸೆ ಇದೆ, ಹೆಲ್ತ್ನ ಚೆನ್ನಾಗಿ ಮಾಡ್ಕೋಬೇಕನ್ನೋ ಆಸೆ ಇದೆ, ಬಟ್ ಪ್ರಾಪರ್ ವೇ ಗೊತ್ತಿಲ್ಲ. ಬಟ್ ತುಂಬ ಜನ ಏನು ಅನ್ಕೊಂಡಿದ್ದಾರೆ, ನಾನು ಕಡಿಮೆ ಊಟ ಮಾಡಬೇಕು, ವರ್ಕೌಟ್ ಜಾಸ್ತಿ ಮಾಡಬೇಕು, ಇದು ಇದು ತಲೆಯಲ್ಲೇ ಯಾವ ಶತಮಾನಗಳಿಂದ ಬಂದು ತುಂಬ್ಕೊಂಡ್ಬಿಟ್ಟಿದೇನೋ ಗೊತ್ತಿಲ್ಲ. ಯಾರನ್ನ ಕೇಳಿ ಈ ಕಾನ್ಸೆಪ್ಟ್ ಮೇಲೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಎಷ್ಟೋ ವರ್ಷಗಳ ಕಾಲ ಎಕ್ಸಸೈಸ್ ಮಾಡ್ತಿರ್ತಾರೆ, ಪಾರ್ಕಲ್ಲಿ ವಾಕ್ ಮಾಡ್ತಿರ್ತಾರೆ, ಡಯಾಬಿಟಿಕ್ ನಾರ್ಮಲ್ ಮಾಡ್ಕೊಂಡಿರಲ್ಲ, ಹೊಟ್ಟೆ ಹಂಗೆ ಇರ್ತದೆ, ಸೆಲ್ಫ್ ಉಪದೇಶಗಳು ಬೇರೆ ಕೊಡ್ತಾ ಇರ್ತಾರೆ, ನೀನು ಹಂಗೆ ಮಾಡು, ಆ ನೀರು ಕುಡಿ, ಈ ಜೇನುತುಪ್ಪ ತಿನ್ನು, ಇದು ತಿನ್ನು ಅಂತ. ಅವ್ರ ಹೊಟ್ಟೆಗಳೇ ಇಷ್ಟು ಬಿಟ್ಕೊಂಡು ಕೂತಿರ್ತಾರೆ, ಅವರೇ ಹೆಲ್ತ್ನ ಹಾಳು ಮಾಡ್ಕೊಂಡು ಕೂತಿರ್ತಾರೆ, ಅವ್ರು ನಮಗೆ ಸಜೆಷನ್ ಕೊಡ್ತಿರ್ತಾರೆ. ಸೊ ನಿಮ್ಮಲ್ಲಿ ಹಿಂಗೆ ಕೊಡ್ತಾ ಇರ್ತಾರೆ, ಅವರೇ ದರಿದ್ರವಾಗಿರ್ತಾರೆ. ಇನ್ನೊಬ್ರಿಗೆ ನೀನು ಹಂಗೆ ಮಾಡು ಹಿಂಗೆ ಮಾಡು ಅಂತ ಆ್ಯಕ್ಚುಲಿ ನಿಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ನನ್ನ ಮೇಲೂ ಮಾಡಿದ್ರು ಬಿಡಿ. ನಾನು ತುಂಬ ಜನ ದಪ್ಪ ಇರೋ ನನಗೆ ಸಜೆಷನ್ ಕೊಟ್ಟಿರೋ ಸ್ಟಾರ್ಟ್, ನನಗಿಂತ ದಪ್ಪ ಇದ್ರು. ಬಟ್ ನಾನು ಅವತ್ತು ಕೂಡ ಅವ್ರು ಅವ್ರು ಕೇಳೋ ಸಜೆಷನ್ ನಾನು ಗಮನಿಸಿದೆ ವಿನಃ ಅವರು ಅದರಿಂದ ರಿಸಲ್ಟ್ಸ್ನ ತಗೊಂಡಿದ್ದಾರೆ, ಅವ್ರದ್ದು ಬೆನಿಫಿಟ್ ಆಗಿದೆಯಾ ಅಥವಾ ಅವ್ರು ಹೇಗಿದ್ದಾರೆ, ಇದನ್ನು ಯಾವತ್ತೂ ಆಲಿಸ್ತಿರ್ಲಿಲ್ಲ, ನೋಡ್ತಿರ್ಲಿಲ್ಲ. ನನಗೆ ನೀವು ಇರ್ತೀರ, ತುಂಬ ಜನಕ್ಕೆ ಏನು ಗೊಂದಗಾರಿ ಗೊತ್ತಿರಲ್ಲ, ಸುಮ್ಮನೆ ಏನೋ ಒಂದು ನಮ್ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಬೋದು, ಅದು ವರ್ಕ್ ಆದರೆ ಆಮೇಲೆ ಅವ್ರು ಶುರು ಮಾಡ್ತಾರೆ, ಹಾಗೆಲ್ಲ ಇರ್ತಾರೆ. ಅದ್ರಲ್ಲಿ ನಾನು ಕೂಡ ಒಬ್ಬ ಆಗಿದ್ದೆ. ಸೊ ಹಂಗೆ ಈ ಥರ ಎಲ್ಲ ಆಗ್ತಿರ್ತದೆ. ಬಟ್ ನಮಗೆ ಒಂದು ಸರ್ಟನ್ ಆಫ್ ಟೈಮಲ್ಲಿ ನಮ್ಗೆ ಅನ್ಸುತ್ತೆ, ಹೌದು ಒಂದು ವೆಯ್ಟ್ ಜಾಸ್ತಿ ಆಗ್ತಾ ಇದ್ದೀನಿ, ಹೋದ್ ಸಂಕ್ರಾಂತಿಗೆ ನಾನು ಎಲ್ಲ ಆಗ್ತಿದ್ದೆ ಡ್ರೆಸ್ ಸೈಜು, ಬಟ್ ಇವಾಗ ಎಕ್ಸೆಲ್ಗೆ ಬಂದ್ಬಿಟ್ಟಿದ್ದೀನಿ, ಈಗ ಎಕ್ಸೆಲ್ ಆಗ್ತಿದ್ದೆ ಡಬಲ್ ಎಕ್ಸೆಲ್ಗೆ ಬಂದ್ಬಿಟ್ಟಿದ್ದೀನಿ, ಪ್ಯಾಂಟು ಅಷ್ಟೇ thirty two, thirty four, thirty six, forty ಹಿಂಗೆ ಹೋಗ್ತಾ ಇದೆ. ಮತ್ತು ನಾನು ಮೊದಲು ಶೂಸ್ ಹಾಕ್ತಿದ್ದಾಗ ತುಂಬ ಚೆನ್ನಾಗಿ ಫಿಟ್ ಆಗ್ತಿತ್ತು, ಇವಾಗ ಸ್ವೆಲ್ಲಿಂಗ್ ಆಗ್ತಿದೆ, ಊತ ಬರ್ತಿದೆ, ಕಷ್ಟ ಆಗ್ತಿದೆ, ಕಾರ್ ಕಾರ್ ಡ್ರೈವ್ ಮಾಡೋಕ್ಕೆ ಕಷ್ಟ ಆಗ್ತಿದೆ, ಬೈಕ್ ಡ್ರೈವ್ ಮಾಡೋಕ್ಕೆ ಕಷ್ಟ ಆಗ್ತಿದೆ, ನಡೆದಾಡೋಕ್ಕೆ ಕಷ್ಟ ಆಗ್ತಿದೆ, ಫಾರ್ಮಲ್ ಶೂ ಶೂಸು ಫಾರ್ಮಲ್ ಡ್ರೆಸ್ ಹಾಕೊಂಡು ತುಂಬ ತುಂಬ ಸ್ವೆಟ್ ಆಗ್ತಿದೆ, ಬೆವರು ವಾಸನೆ ಬರ್ತಿದೆ, ಬಾಯಿ ವಾಸನೆ ಬರ್ತಿದೆ, ಡಾರ್ಕ್ ಸರ್ಕಲ್ ಜಾಸ್ತಿ ಆಗ್ತಿದೆ, ಅನ್ಕಂಫರ್ಟಬಲ್ ಆಗ್ತಿದೆ, ಮೆಟ್ಲೋದಕ್ಕೆ ಕಷ್ಟ ಆಗ್ತಿದೆ, ಎದುರು ಬರ್ತಿದೆ, ನಡೆಯೋದಕ್ಕೆ ಕಷ್ಟ ಆಗ್ತಿದೆ, ಬೈಕ್ ಇಲ್ಲ ನನ್ನ ಕೈಲಿ ಓಡಾಡೋಕ್ಕೆ ಆಗಲ್ಲ. ಮೊದಲು ಆರಾಮ ಮೂರು ಅವರ್ ನಾಲ್ಕು ಅವರು ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಿದ್ದೆ, ಪಾರ್ಕಲ್ಲಿ ಆಟಾಡ್ತಿದ್ದೆ, ಮಕ್ಕಳ ಜೊತೆ ಓಡಾಡ್ತಿದ್ದೆ, ಫ್ರೆಂಡ್ಸ್ಗಳ ಜೊತೆ ಕ್ರಿಕೆಟ್ ಆಡ್ತಿದ್ದೆ. ಬಟ್ ಇವಾಗ ಆ ಶಕ್ತಿ ಇಲ್ಲ. ತರ್ಟಿ ಫೈವ್ ಇಯರ್ಸ್ಗೆ ಏನೋ ಮುಗ್ದೋಗಿರೋ ರೇಂಜಿಗೆ ಆಡ್ತಾ ಇದ್ದೀವಿ, ಹೀಗೆಲ್ಲ ಅನ್ಸೋಕ್ಕೆ ಶುರುವಾಗಿರುತ್ತೆ. ಇದು ನನಗೂ ಅನ್ಸಿತ್ತು, ನಿಮಗೂ ಅನ್ಸಿರುತ್ತೆ ಪ್ರಾಬ್ಲಮ್. ಬಟ್ ಯೋಚನೆ ಮಾಡಿ, ನೀವು ಹೆಲ್ತಿ ಏಜಿಂಗ್ ಆಗ್ತಿದ್ದೀರಾ, ಅನ್ಹೆಲ್ತಿ ಏಜಿಂಗ್ ಆಗ್ತಿದ್ದೀರಾ, ಯೋಚನೆ ಮಾಡಿ. ಆ್ಯಂಡ್ ಸೆಕೆಂಡ್ ಥಿಂಗ್, ನೀವು ಇಲ್ಲಿ ರೆಡಿ ಮಾಡಿಕೊಂಡ್ರೆ ನಿಜವಾಗ್ಲೂ ಬ್ರಿಲಿಯಂಟ್, ಸ್ಮಾರ್ಟ್, ದುಡ್ಡು ಕಡಿಮೆ, ಟೈಮ್ ತುಂಬ ಇರುತ್ತೆ, ಎಂಜಾಯ್ ಮಾಡ್ಬೋದು. ತುಂಬ ಜನ ದುಡಿಮೆ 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 ದುಡ್ಡು ನಿಜ ಸಂಪಾದನೆ ಮಾಡಿಸಿರ್ತಾರೆ, ಎಲ್ಲ ಮಾಡಿರ್ತೀರ, ಅದನ್ನ ಅನುಭವಿಸ್ಬೇಕಲ್ಲ ದೇವರು, ಅದನ್ನ ಅನುಭವಿಸ್ಬೇಕು. ನಾವು ಕಷ್ಟಪಟ್ಟು ಎಲ್ಲ ಸಂಪಾದನೆ ಮಾಡಿಬಿಟ್ಟು ನಮ್ಮ ಮಕ್ಕಳು ನಮ್ಮ ಮಕ್ಕಳು ಓಕೆ ಸಂತೋಷ ಮಾಡಿ, ಅದು ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾವ್ಯಾವಾಗ ಸಂ ನಾವ್ಯಾವಾಗ ಎಂಜಾಯ್ ಮಾಡೋದು? ನಾವೇನು ಎಂಜಾಯ್ ಮಾಡ್ವಿ? ಮೂರೊತ್ತು ದುಡಿ ದುಡಿ, ಇನ್ಕಮ್ ಮಾಡು, ಸಂಪಾದನೆ ಮಾಡು, ಸಂಪಾದನೆ ಮಾಡು, ಅಷ್ಟೇನಾ? ಮೈ ತುಂಬ ಒಡವೆ ಹಾಕಿರ್ತೀವಿ, ಒಳ್ಳೆ ಲಕ್ಸುರಿ ಕಾರ್ ಇರ್ತದೆ, ಒಳ್ಳೆ ಬಂಗ್ಲೆ ಇರ್ತದೆ, ಅದು ಇಷ್ಟಪ್ಪ ಹೊಟ್ಟೆ ಇರ್ತದೆ, ಹಾರ್ಟ್ ಪ್ರಾಬ್ಲಮ್ ಎಲ್ಲ. ನಿಮ್ಮ ಮರಳಿ ಊಟಕ್ಕೆ ಕರೆದ್ರೆ ಚಿಕನ್ ಜಾಸ್ತಿ ತಿನ್ನಂಗಿಲ್ಲ, ಮಟನ್ ಜಾಸ್ತಿ ತಿನ್ನಂಗಿಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ, ಒಂದು ಸ್ವೀಟ್ ತಿನ್ನಂಗಿಲ್ಲ ರಿಸೆಪ್ಷನಲ್ಲಿ, ಶುಗರ್, ಒಂದು ಒಳ್ಳೆ ಉಪ್ಪು ಖಾರ ಹಾಕಿರೋ ಪಲಾವ್ ತಿನ್ನಂಗಿಲ್ಲ, ಬ್ಲಡ್ ಪ್ರೆಷರ್. ಮತ್ತೆ ಇನ್ನೇನು ಸಂಪಾದನೆ ಮಾಡ, ಅಷ್ಟೆಲ್ಲ ಸಂಪಾದನೆ ಮಾಡವು ಏನು ಕಡ್ದು ಕಟ್ಟಾಗ್ತಿದ್ದೀವಿ? ಇದನ್ನು ಯೋಚನೆ ಮಾಡಿ ಫಸ್ಟ್. ಇದನ್ನು ನಾನು ಅವಾಗ ಯೋಚನೆ ಮಾಡಿರಲಿಲ್ಲ. ಇರೋವರೆಗೂ ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿರ್ಬೇಕು, ಹೀಗೆ ಕಾನ್ಸೆಪ್ಟ್ ತಲೆಯಲ್ಲಿ ನನ್ನ ತಲೆಯಲ್ಲಿ ಆಗ ತುಂಬ ಕೂತ್ಕೊಂಡ್ಬಿಟ್ಟಿತ್ತು. ಹಂಗೆ ನಿಮ್ಮ ತಲೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಡಿಲೀಟ್ ಮಾಡಿ. ಹಾಗೆ ನಿನ್ನ ತಲೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಸತ್ತೋಗ್ಬಿಡಿ ಇವಾಗಲೇ, ಆಗಲ್ಲಲ್ಲ. ಮತ್ತೆ ನಿಮ್ಗೆ ಗೊತ್ತಾ, ಇವತ್ತಿನ ಸಮಯದಲ್ಲಿ ನಿಮಗೆ ಒಳ್ಳೆ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಇರ್ಬೋದು, ಒಳ್ಳೆ ಹಾಸ್ಪಿಟ್ಲು ಗೊತ್ತಿರ್ಬೋದು, ಒಳ್ಳೆ ಫ್ಯಾಮಿಲಿ ಡಾಕ್ಟ್ರು ಗೊತ್ತಿರ್ಬೋದು. ನೀವು ಕೆಲಸ ಮಾಡೋ ಜಾಗದಲ್ಲೋ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಗೆ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಹಾಸ್ಪಿಟ್ಲಿಗೆ ಹೋಗುವಂಥ ಜಾಗ ಇದೆ ಗೊತ್ತಾ? ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್, ಮೂರು ಕಿಲೋಮೀಟ್ರು. ನೀವು ಅಷ್ಟು ಸುಲಭವಾಗಿ ಹೋಗೋದಕ್ಕಾಗಲ್ಲ. ನೀವು ನೋಡಿರ್ಬೋದು, ಸ್ಪೆಷಲಿ ಬೆಂಗಳೂರು ಅಂತ ಸಿಟಿಗಳಲ್ಲಿ ಟ್ರಾಫಿಕ್ ಎಷ್ಟು ಇರುತ್ತೆ ಪೀಕ್ ಅವರ್ಸಲ್ಲಿ ಅಂತ ಗೊತ್ತಿರುತ್ತೆ.
ಎಷ್ಟು ನಾವು ಹೊರಗಡೆ ಹೋದಾಗ ಈ ಆರು ಗಂಟೆ ಏಳು ಗಂಟೆ ಮೇಲೆ ಹೋದಾಗ ತುಂಬ ಆ್ಯಂಬುಲೆನ್ಸ್ಗಳು ಓಡಾಡ್ತಿರ್ತದೆ. ಜಾಗ ಕೊಡಲ್ಲ ಗೊತ್ತಾ ನಿಮಗೆ? ಪಾಪ ಏನು ಮಾಡೋಕ್ಕಾಗಲ್ಲ, ಅವ್ರು ತಪ್ಪಲ್ಲ. ವೆಹಿಕಲ್ಸ್ಗಳು ಜಾಸ್ತಿ, ಜನಸಂಖ್ಯೆ ಜಾಸ್ತಿ, ರಸ್ತೆಗಳು ಸರಿ ಇಲ್ಲ. ನಾವು ಮಾತ್ರ ಎಲ್ಲದಕ್ಕೂ ಫೈನ್ಗಳು ಹಾಕ್ಸ್ಕೊಳ್ತಿರ್ತೀವಿ. ಹೆಲ್ಮೆಟ್ ಇಲ್ಲ ಫೈನು, ತ್ರಿಬಲ್ ರೈಡ್ ಬಂದರೆ ಫೈನು, ಸರಿಯಾಗಿ ಟ್ಯಾಕ್ಸ್ ಕಟ್ಟಿಲ್ಲ ಫೈನು, ಒಳ್ಳೆ ಗಾಡೀಲಿ ಡಾಕ್ಯುಮೆಂಟ್ಸ್ ಇಲ್ಲ ಫೈನು, ಅಥವಾ ಏನು ರೋಡ್ ಟ್ಯಾಕ್ಸ್ ಕಟ್ಟಿಲ್ಲ ಫೈನ್, ಎಲ್ಲದಕ್ಕೂ fine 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 fine. ರಸ್ತೆ ಸರಿ ಇಲ್ಲ ಅಂದ್ರೆ ನಾವ್ಯಾಕೆ M L C M L ಎಗಳಿಗೆ fine ಹಾಕೋಕ್ಕಾಗಲ್ಲ? ಅಥವಾ ಲೋಕಲ್ ಕಾರ್ಪೊರೇಟರ್ಗಳಿಗೆ ಫೈನ್ ಹಾಕೋಕ್ಕಾಗಲ್ಲ? ಅಂಡರ್ ಕನ್ಸ್ಟ್ರಕ್ಷನ್ ಮಾಡಿದಾಗ ಒಳ್ಳೆ ಪ್ಯಾರ್ಲರ್ ರೋಡ್ಗಳು ಕೊಟ್ಟಿಲ್ಲ, ಪಾರ್ಕಿಂಗ್ ಇಲ್ಲ, ನಾವ್ಯಾಕೆ B B M P fine ಹಾಕೋಕ್ಕಾಗಲ್ಲ? Road ಸೈಡ್ನಲ್ಲಿ ಕಸದ ಬುಟ್ಟಿ ಇಲ್ಲ ಕಸ ಹಾಕೋದಕ್ಕೆ, ರಸ್ತೆಲಿ ಕಸ ಹಾಕಿದ್ರೆ ಅದಕ್ಕೂ ಫೈನ್. ಮತ್ತೆ ಇಲ್ಲ ಕಣ, ಎಂಟು ಗಂಟೆ ಒಳಗೆ ಬರುತ್ತೆ ಕಸದ ಬುಟ್ಟಿ. ಅದೆಲ್ಲ ಯೋಚನೆ ಮಾಡಲ್ಲ. ನೀವು ಯೋಚನೆ ಮಾಡೋಕ್ರೆ ಇಷ್ಟ. ನಿಮ್ಮ ಹತ್ರ ಎಂಥ ಪಾಲಿಸಿ ಏನೇ ಕಡ್ದು ಕಟ್ಟಿ ಏನೇ ಇದ್ರೂ ಕೂಡ ಈಗಿನ ಕಾಲದಲ್ಲಿ ಈ ಟ್ರಾಫಿಕಲ್ಲಿ ನೀವು ಹಾಸ್ಪಿಟ್ಲ್ ಹೋಗೋಷ್ಟಕ್ಕೆ ಹೋಗ್ಬಿಟ್ಟಿರ್ತೀರ. ನಿಮಗೆ ತ್ರೀ ಇಯರ್ಸ್ ಹಿಂದೆ ಸೀನ್ ನೆನಪಿರ್ಬೋದು. ಸೂಪರ್ ಕಲಾವಿದ, ಸೂಪರ್ ಕಲಾವಿದ, ಎಲ್ಲರೂ ಇಷ್ಟಪಡುವಂಥ ಒಬ್ಬ ಕಲಾವಿದ. ಹ್ಮ್ ಒಂದು ಒಂದು ಜಾಗದಿಂದ ಇನ್ನೊಂದು ಜಾಗ, ಅದು ಸಿಟಿ, ಬೆಂಗಳೂರು ಸಿಟಿ ಸೆಂಟ್ರಲಲ್ಲಿ ಕೋಟಿ ಕೋಟಿ ಇದೆ ಅವ್ರ ಹತ್ರ, ಒಳ್ಳೆ ಹಾಸ್ಪಿಟಲ್, ಒಳ್ಳೆ ಡಾಕ್ಟರ್ಸ್ ಎಲ್ಲನೂ ಇದ್ದಾರೆ. ಆಫ್ಟರ್ ಆಲ್ ಜಾಗ ಒಂದು ಐದು ನಿಮಿಷ ಬಂದಿದ್ರೆ ಇವತ್ತು ಬದುಕ್ಬಿಡ್ಬೋದು. ಅದೆಲ್ಲರಿಗೂ ಗೊತ್ತಿದೆ ಇವತ್ತು ಯಾರು ನಾನು ಯಾರ ಬಗ್ಗೆ ಹೇಳ್ತೀನಿ ಗೊತ್ತಿದೆ. ಮತ್ತೆ ಟ್ರಾಫಿಕ್ ತುಂಬ ಕಷ್ಟ ಆಗುತ್ತೆ, ತುಂಬ ಸತ್ತೋಗಿದ್ದಾರೆ. ಎಷ್ಟು ಜನ ಎಷ್ಟು ಜನ ಹೆಸರು ಈಚೆ ಬರುತ್ತೆ, ಕೆಲವ್ರ ಹೆಸರು ಬರಲ್ಲ ಅಷ್ಟೇ. ಸೊ ಹುಷಾರಾಗಿರಿ, ತುಂಬ ತುಂಬ ಕೇರ್ಫುಲ್. ಚೆನ್ನಾಗಿರೋರೇ ಹೊರಟೋಗ್ತಿರ್ಬೇಕಾದ್ರೆ ನೀವು ಇಷ್ಟು ದರಿದ್ರವಾದ ದೇಹಗಳನ್ನ ಮೇಂಟೈನ್ ಮಾಡ್ತಿದ್ರೆ ಕಷ್ಟ ಆಗುತ್ತೆ. ಸೊ ಪ್ಲೀಸ್ ರೆಡಿ ಮಾಡ್ಕೊಳ್ಳಿ. ಯಾಕೆ ಇಷ್ಟು ನಾನು ಒತ್ತಿ ಒತ್ತಿ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಬಾಡಿನಲ್ಲಿ ಇನ್ಕ್ರೀಸ್ ಆಗುವಂಥ ಫ್ಯಾಟ್, ದರಿದ್ರವಾದಂಥ ಫ್ಯಾಟ್, ಆ್ಯಕ್ಚುಲಿ ಫ್ಯಾಟ್ ತುಂಬ ಒಳ್ಳೇದು, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಹೌದು ನಿಜ, ಈಗಲೂ ಅದೇ ಹೇಳ್ತೀನಿ. ಬಟ್ ಎಷ್ಟಿರಬೇಕು ಅಷ್ಟಿದ್ರೆ ಮಾತ್ರ ಆ ಫ್ಯಾಟ್ ನಮ್ಗೆ ಎನರ್ಜಿನ ಕೊಡೋದು ನಿಜ. ಅತಿಯಾದರೆ ಅಮೃತನೂ ವಿಷ, ಹಾಗೆ ಫ್ಯಾಟ್ ಕೂಡ ಅತಿಯಾದರೆ ಬಾಡಿನಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳು ಬರುತ್ತೆ. ಇನಿಷಿಯಲಿ ಬರುವಂಥ ಪ್ರಾಬ್ಲಮ್ಸ್ಗಳನ್ನ ರೆಡಿ ಮಾಡ್ಕೊಂಡ್ಬಿಟ್ರೆ ಆಗಲೇ ಹೇಳ್ದಂಗೆ ಸ್ಮಾರ್ಟ್. ಇಲ್ಲ ಅಂತ ಹೇಳಿದ್ರೆ ತುಂಬ ತುಂಬ ಕಷ್ಟ ಇದೆ ದೇವರು, ತುಂಬ ಕಷ್ಟ ಇದೆ, ತುಂಬ ಕಾಂಪ್ಲಿಕೇಶನ್ಸ್ ಇದೆ. ನಾವೊಂದು ಸೂಜಿ ಚುಚ್ಚಿಸ್ಕೊಳಕ್ಕೂ ಹೆದರ್ತೀವಿ, ಅಂದರೆ ದೊಡ್ಡ ದೊಡ್ಡ ಆಪ್ರೇಷನ್ಸ್ಗಳಿಗೆ ರೆಡಿ ಆಗಬೇಕು, ದುಡ್ಡಿಗೆ ರೆಡಿ ಆಗಬೇಕು, ಸರ್ವೈವ್ ಗೊತ್ತಿಲ್ಲ, ಹೆಂಡತಿ ಮಕ್ಕಳ ಕತೆ ಗೊತ್ತಿಲ್ಲ, ದುಡ್ಡು ಬ್ಯಾಂಕಲ್ಲಿ ಎಷ್ಟಿದೆ ಗೊತ್ತಿಲ್ಲ, ಈಗಾಗಲೇ ಹೇಳ್ದಂಗೆ ಆ್ಯಂಬುಲೆನ್ಸ್ ಕ್ಯಾಟಗರಿ ಅದು ಗೊತ್ತಿಲ್ಲ. ಇಷ್ಟೆಲ್ಲ ಆಗೋಷ್ಟೊತ್ತಿಗೆ ನೀವು ಇನ್ನೂ ಚೆನ್ನಾಗಿರ್ತೀರ ಗೊತ್ತಿಲ್ಲ. ಒಂದು ಸಲ ನಿಮ್ಮ ಮೈ ಮೇಲೆ ಬ್ಲೇಡ್ ಬಿತ್ತು ಅಂದರೆ ಮುಗಿದೋಯ್ತು, ನೀವು ಸ್ಕ್ರ್ಯಾಪ್ ಗಾಡಿ ಅಂತ ಅರ್ಥ. ಪದೇ ಪದೇ ಸರ್ವಿಸಿಗೆ ಬರುತ್ತೆ ಅಂತ ಅರ್ಥ. ಈಗಲಾದರೂ ಯೋಚನೆ ಮಾಡಿ. ಹೆಲ್ತ್ನ ಫಿಟ್ ಆ್ಯಂಡ್ ಫೈನ್ ಆಗಿ ಇಟ್ಕೊಳ್ಳೋದಕ್ಕೆ ವಾಕಿಂಗು ಜಾಗಿಂಗ್ ಮುಖ್ಯ ಅಲ್ಲ. Food eighty percent nutrition, twenty percent physical activity, ಇದು ವೆರಿ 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 ಇಂಪಾರ್ಟೆಂಟ್.
ಇದನ್ನು ರೆಡಿ ಮಾಡ್ಕೊಳ್ದೆ ನೀವು ಪಾರ್ಕಲ್ಲಿ ವಾಕ್ ಮಾಡಿದೆ, ಜಾಗ್ ಮಾಡಿದೆ, ಅಥವಾ ಜಿಮ್ಗೆ ಹೋದೆ, ಯೋಗ ಮಾಡಿದೆ, ಏರೋಬಿಕ್ಸ್ ಮಾಡಿದೆ, ಇದು ಯಾವುದು ನಿಮಗೆ ಯೂಸ್ ಆಗೋದಿಲ್ಲ. ಈಗ ನಿಮಗೆ ಅದು ಯೂಸ್ ಆಗಬೇಕಂತ ಹೇಳಿದ್ರೆ eighty percent nutrition food, twenty percent physical activity, hundred percent mindset ನಿಮ್ಮಲ್ಲಿ ಇತ್ತು ಅಂತ ಆದರೆ ನಾನು ನಿಮಗೆ ಹೆಲ್ತ್ನ ಚೆನ್ನಾಗಿ ಮಾಡೋದನ್ನ, ಬಾಡಿನ ಫಿಟ್ ಆ್ಯಂಡ್ ಫೈನ್ ಆಗಿ ಇಟ್ಕೊಳ್ಕೊಂಡು ಹೇಳ್ಕೊಡ್ತೀನಿ. ನಿಮ್ಮ ಬಗ್ಗೆ ಕಲಿಯೋದಕ್ಕೆ ಸೀರಿಯಸ್ಲಿ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ. ನಾನು ಹೇಳಿದ್ದೆಲ್ಲ ನೀವು ಫಾಲೋ ಮಾಡು ಕೂಡ ನಿಮ್ಗೆ ಏನೂ ರಿಸಲ್ಟ್ಸ್ ಬಂದಿಲ್ಲ ಅಂತ ಹೇಳಿದ್ರೆ ನೀವೇನು ಅಮೌಂಟ್ ಕೊಟ್ಟಿರೋದು ನಿಮ್ಗೆ ರಿಟರ್ನ್ ಕೊಡ್ತೀನಿ. It's my challenge, money back guarantee challenge. ಹೇಗಿದೆ? ಅದನ್ನು ತಗೊಳ್ಳೋಕ್ಕೆ ನೀವು ರೆಡಿ ಇದ್ದರೆ, ಬಾಡಿನ ಫಿಟ್ ಆ್ಯಂಡ್ ಫೈನ್ ಆಗಿರ್ಕೊಂಡು ನೀವು ರೆಡಿ ಇದ್ದರೆ, ನಿಮ್ಮ ಪರ್ಫಾರ್ಮೆನ್ಸ್, ನಿಮ್ಮ ಎನರ್ಜಿ ರಿಟರ್ನ್ ನಿಮ್ಗೆ ಬರಬೇಕು, ಹೆಲ್ತ್ನ ಫಿಟ್ ಆ್ಯಂಡ್ ಫೈನ್ ಆಗಿ ಇಟ್ಕೊಳ್ಳೋದ್ರ ಜೊತೆಗೆ ಲೈಫ್ ಲಾಂಗ್ ನೀವು ಎಷ್ಟು ದುಡಿತೀರೋ, ಎಷ್ಟು ಇನ್ಕಮ್ ಮಾಡ್ತೀರೋ ಅದನ್ನೆಲ್ಲನೂ ಕೂಡ ನೀವು ಎಂಜಾಯ್ ಮಾಡಬೇಕು, ನಿಮ್ಮ ಫ್ಯೂಚರ್ ಕೂಡ ಎಂಜಾಯ್ ಮಾಡಬೇಕು ಅಂತಿದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. Thank you so much ಅಂತ ಬಾಯ್ ಬಾಯ್.